ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಕೋರ್ಟ್ಗೆ ಆರೋಪಿ ಚಿನ್ನಯ್ಯ ಹಾಜರಾಗಿದ್ದಾನೆ. 183 ಹೇಳಿಕೆಗಳನ್ನು ದಾಖಲಿಸ್ತಾ ಇದ್ದಾರೆ ಆರೋಪಿ ಚಿನ್ನಯ್ಯ. ಈ ಹಿಂದೆಯೂ ಕೂಡ ಹೇಳಿಕೆಗಳನ್ನು ನೀಡಿದ್ದ ಆರೋಪಿ ಚಿನ್ನಯ್ಯ ಹೇಳಿಕೆಗಳನ್ನು ದಾಖಲಿಸುವ ಸಲುವಾಗಿ ಇಡೀ ಬೆಳ್ತಂಗಡಿಯ ಕೋರ್ಟ್ನ ಸಮಯವನ್ನು ಮೀಸಲಿರಿಸಲಾಗಿದೆ. ಈ ಸಂದರ್ಭದಲ್ಲಿ ಬೇರೆ ಪ್ರಕರಣಗಳನ್ನು, ಬೇರೆ ಸಾಕ್ಷ್ಯಗಳನ್ನು ಅಥವಾ ಬೇರೆ ಟ್ರಯಲ್ಗಳನ್ನು ಈ ಕೋರ್ಟ್ನಲ್ಲಿ ಯಾವುದೇ ಕಲಾಪಗಳನ್ನು ಇಟ್ಟುಕೊಂಡಿಲ್ಲ. ಯಾಕೆಂತ ಹೇಳಿದ್ರೆ ಯಾವುದೇ ಕ್ಲಾಶ್ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ. ಬಹಳ ದೊಡ್ಡ ಮಟ್ಟದಲ್ಲಿ ಚಿನ್ನಯ್ಯನ ವಿರುದ್ಧ ಅನೇಕ ಜನ ಮುಗಿಬೀಳುವಂಥ ಸನ್ನಿವೇಶ ಇರುತ್ತೆ. ಹೀಗಾಗಿ ಹೆಚ್ಚಿನ ಭದ್ರತೆಯೊಂದಿಗೆ ಚಿನ್ನಯ್ಯನನ್ನು ಕೋರ್ಟಿಗೆ ಹಾಜರುಪಡಿಸಲಾಗಿದೆ. ಆತನ ಹೇಳಿಕೆಗಳನ್ನು ದಾಖಲಿಸುವಂಥ ಸಂದರ್ಭ. ಯಾಕಂತ ಹೇಳಿದ್ರೆ ಇದೇ ಕೋರ್ಟಿಗೆ ಆತ ಬುರುಡೆಯನ್ನು ಹಿಡಿದುಕೊಂಡು ಬಂದಿದ್ದ, ದೂರುದಾರನಾಗಿ ಬಂದಿದ್ದ. ಆನಂತರದಲ್ಲಿ ಆತ ಹೇಳಿದ ಜಾಗಗಳನ್ನು, ಯಾಕಂದರೆ SIT ರಚನೆ ಆಯಿತು. SIT ರಚನೆ ಆದ ನಂತರದಲ್ಲಿ ಆತ ಹೇಳಿದ ಜಾಗಗಳನ್ನು ಉತ್ಖನನ ಮಾಡಲಾಯಿತು. ಆದರೆ ಸಿಕ್ಕಿದ್ದು ನಿರೀಕ್ಷಿತ ಪ್ರಮಾಣದಲ್ಲಿ ಯಾವುದೇ ರೀತಿಯ ಬಹಳ ದೊಡ್ಡ ಸಾಕ್ಷ್ಯಾಧಾರಗಳು ಅಂತ ಕಾಣಿಸಿರುವಂಥ ಯಾವುದೇ ವಸ್ತುಗಳು ಸಿಗಲಿಲ್ಲ. ಕೇವಲ ಒಂದು ಅಥವಾ ಎರಡು ಜಾಗದಲ್ಲಿ ಮಾತ್ರ ಕೆಲವಷ್ಟು ಮೂಳೆಗಳು, ಅಸ್ಥಿಪಂಜರಗಳು ಸಿಕ್ಕಿದ್ವು. ಆ ನಂತರದಲ್ಲಿ ಅವರಿಗೆ ಯಾವುದೇ ರೀತಿ ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗಿರಲಿಲ್ಲ. ಈ ಕಾರಣದಿಂದಾಗಿ ದೂರುದಾರನಾಗಿ ಸಾಕ್ಷಿದಾರನಾಗಿ ಬಂದಿದ್ದಂಥ ಈ ಚಿನ್ನಯ್ಯ ಈಗ ಆರೋಪಿ ಸ್ಥಾನದಲ್ಲಿದ್ದಾನೆ. ಆತನನ್ನು ಈಗ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ರು. ಇದೀಗ ಆತನ ಹೇಳಿಕೆಗಳನ್ನು ದಾಖಲಿಸಬೇಕಾದ ಕಾರಣಕ್ಕಾಗಿ ಕೋರ್ಟ್ಗೆ ಕರೆತರಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಏನೆಲ್ಲ ಹೇಳಿಕೆಗಳನ್ನು ದಾಖಲಿಸ್ತಾನೆ ಅಂತ ನೋಡಬೇಕಾಗಿದೆ. ಚಿನ್ನಯ್ಯನನ್ನು ಆರೋಪಿ ಸ್ಥಾನಮಾನದಲ್ಲಿ ಕೂರಿಸಿ ಆತನನ್ನು ಜೈಲಿಗೆ ಕಳಿಸಿದ ನಂತರದಲ್ಲಿ ವಿಠಲ್ ಗೌಡ ಕೂಡ ಬಂದಿದ್ರು. ವಿಠಲ್ ಗೌಡ ಬಂದು ಅವರು ತೋರಿಸಿದಂಥ ಜಾಗದಲ್ಲೂ ಕೂಡ ಅನೇಕ ರೀತಿಯ ಮೂಳೆಗಳು, ಪಳೆಯುಳಿಕೆಗಳು, ಅದರ ಜೊತೆಗೆ ಮಾನವನ ಅಸ್ಥಿಪಂಜರವೂ ಕೂಡ ಸಿಕ್ಕಿತ್ತು. ಅದಾದ ಬಳಿಕ ಒಂದು 15-16 ವಿಡಿಯೋಗಳು ಕಳೆದ ವರ್ಷ 2023 ಆಗಸ್ಟ್ನಲ್ಲಿ ರೆಕಾರ್ಡ್ ಮಾಡಿದ್ದಾರೆ ಅಂತ ಹೇಳಲಾಗಿರುವಂಥ ವಿಡಿಯೋಗಳನ್ನು 15 ಸರಣಿಗಳನ್ನು ಬಿಡುಗಡೆ ಮಾಡಿದ್ದಾರೆ. 15 ವಿಡಿಯೋಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಮೂಲಕ ಅನೇಕ ಅಂಶಗಳನ್ನು ಬಹಿರಂಗಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದು mahesh shetty timarodi ಹಾಗೂ ಚಿನ್ನಯ್ಯ ನಡುವೆ ನಡೆದಂಥ ಸಂಭಾಷಣೆಯ ವಿಡಿಯೋಗಳನ್ನು ಬಿಡುಗಡೆ ಮಾಡಿದ್ದಾರೆ. ಆ ಕುರಿತಂತೆ, ಇಡೀ ಪ್ರಕರಣದ ಕುರಿತಂತೆ ಆತನ ಹೇಳಿಕೆಗಳನ್ನು ದಾಖಲಿಸುವಂಥ ಸಂದರ್ಭ. ಹೀಗಾಗಿ ಬೆಳ್ತಂಗಡಿ ಕೋರ್ಟ್ಗೆ ಆತನನ್ನು ಕರೆತರಲಾಗಿದೆ. ಆತನ ಹೇಳಿಕೆಗಳನ್ನು ಇವತ್ತು ದಾಖಲಿಸಿಕೊಳ್ಳಲಾಗತ್ತೆ. ಹೇಳಿಕೆಗಳನ್ನು ದಾಖಲಿಸಿಕೊಂಡ ನಂತರದಲ್ಲಿ ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕಾಗತ್ತೆ. ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರ ಸಿಕ್ಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ SIT ಕಚೇರಿಗೆ ಅಯ್ಯಪ್ಪ ಅವರ ಮಗ ಜೀವನ್ ಆಗಮಿಸಿದ್ದಾರೆ. ಅಯ್ಯಪ್ಪ ಅವರ ಶವ ಅಲ್ಲೇ ಹಾಕಲಾಗಿತ್ತು, ಅವರ ಅಸ್ಥಿಪಂಜರಗಳಲ್ಲಿ ಸಿಕ್ಕಿದ್ವು. ಹೀಗಾಗಿ ಅವರ ಮಗ ಆಗಮಿಸಿದ್ದಾರೆ. ಕೊಡಗು ಜಿಲ್ಲೆ ಟಿ ಶೆಟ್ಟಿಗೇರಿ ಗ್ರಾಮದ UB Ayyappa ಬಂಗ್ಲೆಗುಡ್ಡದಲ್ಲಿ ಶವವಾಗಿದ್ದರು. UB Ayyappa ಅವರ ID card ಸಿಕ್ಕಿತ್ತು, ವಾಕಿಂಗ್ ಸ್ಟಿಕ್ ಸಿಕ್ಕಿತ್ತು ಮತ್ತು ಅಸ್ಥಿಪಂಜರ ಕೂಡ ಪತ್ತೆಯಾಗಿತ್ತು. ಇದರ ಜಾಡು ಹಿಡಿದು ಜೀವನ್ಗೆ ನೋಟಿಸನ್ನು ನೀಡಲಾಗಿತ್ತು. ನೋಟಿಸ್ ನೀಡಿದ್ದ ಕಾರಣಕ್ಕಾಗಿ ಸೆಪ್ಟೆಂಬರ್ 20ಕ್ಕೆ ಆಗಮಿಸಿ ಮಾಹಿತಿಯನ್ನು ನೀಡಿ ತೆರಳಿದ್ರು ಜೀವನ್, ಅಯ್ಯಪ್ಪ ಮಗ ಜೀವನ್. ಇವತ್ತು ಮತ್ತೆ SIT ಕಚೇರಿಗೆ ಆಗಮಿಸಿದ್ದಾರೆ. SIT ಕಚೇರಿಗೆ ಆಗಮಿಸಿ ಏನೆಲ್ಲ ಕ್ಲಾರಿಫಿಕೇಷನ್ಗಳಿದ್ದಾವೋ ಅದೆಲ್ಲವನ್ನು ಕೂಡ ತೆಗೆದುಕೊಳ್ಳಬೇಕಾಗತ್ತೆ. ಇವತ್ತು ಅವರ ತಂದೆ ಬಗ್ಗೆ ದಾಖಲೆಗಳನ್ನು ಹಾಜರುಪಡಿಸುವಂಥ ಸಾಧ್ಯತೆ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಒಂದು ಕಡೆ ಚಿನ್ನಯ್ಯನನ್ನ ಹಾಜರುಪಡಿಸಲಾಗ್ತಾ ಇದೆ, ಇಡೀ ಕೋರ್ಟ್ ಕಲಾಪದಲ್ಲಿ ಆತನಿಗಾಗಿ ಸಮಯವನ್ನು ಮೀಸಲಿರಿಸಲಾಗಿದೆ. ಏನೆಲ್ಲ ಹೇಳಿಕೆಗಳನ್ನು ದಾಖಲಿಸಬಹುದು ಅನ್ನೋದು ಒಂದು ಭಾಗ. ಜೊತೆಗೆ ಈ ಅಯ್ಯಪ್ಪ ಮಗ ಇವತ್ತು ಹಾಜರಾಗಿದ್ದಾರೆ ಅಂತ ಹೇಳಿದ್ರೆ ಏನೆಲ್ಲ ದಾಖಲೆಗಳನ್ನು ನೀಡಬೇಕಾಗತ್ತೆ, ಜೊತೆಗೆ ತಂದೆ ಸಾವಿನ ಕುರಿತಂತೆ ಮಾಹಿತಿಯನ್ನು ಕೊಡಬೇಕಾಗತ್ತೆ, ಅಥವಾ ಅವರಿಗೆ ಮಾಹಿತಿ ಇತ್ತಾ ಇಲ್ವಾ, ಅನುಮಾನಾಸ್ಪದವಾಗಿ ಕಾಣೆಯಾಗಿದ್ದರೆ ಏನಾಗಿತ್ತು ಎಂಬ ಮಾಹಿತಿಯನ್ನು ಕೂಡ ನೀಡಬೇಕಾಗತ್ತೆ. ಆದಿತ್ಯ.
ದಶರಥ್, ಹೌದು, ಇವತ್ತು ಈ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಮಹತ್ವದ ಬೆಳವಣಿಗೆಗಳು ಇದೆ. ಯಾಕಂದ್ರೆ ಮೂರು ಮೂರು ಕಡೆಯಿಂದ ಇವತ್ತು ಡೆವಲಪ್ಮೆಂಟ್ಗಳು ಇರುವಂಥದ್ದು. ಒಂದು, ಹೈಕೋರ್ಟ್ನಲ್ಲಿ ಮುಂದಿನ ಉತ್ಖನನ ಭವಿಷ್ಯ ಏನು ಅನ್ನೋದರ ಬಗ್ಗೆಯೂ ಕೂಡ ಇವತ್ತು ಕಲಾಪ ನಡೆಯಲಿಕ್ಕಿದೆ. ಇನ್ನೊಂದು ಕಡೆಯಿಂದ ಇಡೀ ಪ್ರಕರಣದ ಆಯಾಮವನ್ನೇ ಬದಲಿಸಿದ್ದಂಥ mask man chinnayya ಆರೋಪಿ ಏನಾಗಿದ್ದಾನೆ ಸದ್ಯ, ಆತನ ಇವತ್ತು ಆತ ಈ ಹೇಳಿಕೆಯನ್ನು ಕೊಡ್ಲಿಕ್ಕಿದ್ದಾನೆ, ತಪ್ಪೊಪ್ಪಿಗೆ ಹೇಳಿಕೆಯನ್ನು ಆತ ನೀಡಲಿಕ್ಕಿದ್ದಾನೆ. ಏನು ಜುಲೈ 11ನೇ ತಾರೀಕು ಆತ ಮೊದಲ ಬಾರಿಗೆ ಬೆಳ್ತಂಗಡಿ ಕೋರ್ಟ್ ಮುಂದೆ ಪ್ರತ್ಯಕ್ಷನಾಗಿದ್ನು. ಆ ಸಂದರ್ಭದಲ್ಲಿ ಒಂದು ಮಾನವ ಅವಶೇಷವನ್ನ ತೆಗೆದುಕೊಂಡು ಬಂದು ಕೋರ್ಟ್ ಮುಂಭಾಗದಲ್ಲಿ ಇಟ್ಟು ನಾನು ಈ ತರ ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ ಅನ್ನುವಂಥ ಗಂಭೀರ ಆರೋಪಗಳನ್ನ ಮಾಡಿದ್ದ ಮತ್ತು ಒಂದಿಷ್ಟು ಪ್ರಭಾವಿಗಳ ಹೆಸರುಗಳನ್ನ ಕೂಡ ಉಲ್ಲೇಖ ಮಾಡಿ ಅವರ ವಿರುದ್ಧ ಆರೋಪವನ್ನ ಮಾಡಿದ್ದ. ಸೊ ಆ ಬಳಿಕ ಆತ SIT ತನಿಖೆಯಲ್ಲಿ ಯೂಟರ್ನ್ ಹೊಡಿತಾನೆ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ಬಳಿಕ ಆತ SIT ಬಂಧನದಲ್ಲಿರ್ತಾನೆ. ಆ ಬಳಿಕ ಈಗ ಶಿವಮೊಗ್ಗ ಜೈಲಿಗೂ ಕೂಡ ಆತ ಶಿಫ್ಟ್ ಆಗಿರೋದು. ಈ ನಡುವೆ ಆತನ ಇನ್ನೊಂದು ತಪ್ಪೊಪ್ಪಿಗೆ ಹೇಳಿಕೆಯನ್ನು ದಾಖಲಿಸುವಂತ ಪ್ರಕ್ರಿಯೆ ಇದು. ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ತಪ್ಪೊಪ್ಪಿಗೆ ಹೇಳಿಕೆಗಂತ ಆತ ಬಂದಿದ್ದ. ಆದರೆ ಆ ಸಮಯ ಸಾಕಾಗಿರಲಿಲ್ಲ, ಹಾಗಾಗಿ ಅದನ್ನು ಇವತ್ತಿಗೆ ಮುಂದೂಡಲಾಗಿತ್ತು. ಸೊ ಇವತ್ತು ಇಡೀ ದಿನ ಬೆಳ್ತಂಗಡಿ ಕೋರ್ಟ್ ಏನಿದೆ, ಇಡೀ ದಿನದ ಬೇರೆ ಯಾವುದೆಲ್ಲ ಕಲಾಪ ಇದೆಯೋ ಅದನ್ನೆಲ್ಲವನ್ನ ಬದಿಗಿಟ್ಟು ಇವತ್ತು ಸಂಪೂರ್ಣವಾಗಿ ಚಿನ್ನಯ್ಯನ ಒಂದು ಹೇಳಿಕೆಯನ್ನು ದಾಖಲಿಸುವಂತ ಪ್ರಕ್ರಿಯೆ ನಡೆಯುತ್ತೆ. BNS 183 ಅಡಿಯಲ್ಲಿ ಆತ ಇವತ್ತು ಸ್ಟೇಟ್ಮೆಂಟ್ ಅನ್ನ ನೀಡಲಿಕ್ಕಿದ್ದಾನೆ. SIT ಅಧಿಕಾರಿಗಳ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳನ್ನ ಆತ ಬಾಯಿ ಬಿಟ್ಟಿದ್ನೋ ಅದೇ ವಿಚಾರವನ್ನ ಇವತ್ತು ಇಲ್ಲಿ ಹೇಳಲಿಕ್ಕಿರೋದು. ಹಾಗಾಗಿ ಚಿನ್ನಯ್ಯನ ಇವತ್ತಿನ ಹೇಳಿಕೆ ಅನ್ನೋದು ಬಹಳ ಮಹತ್ವದ್ದಾಗಿದೆ. ಇವತ್ತು ಆತ ಏನು ಹೇಳಿಕೆಯನ್ನ ಕೊಡ್ತಾನೋ ಇಡೀ ಪ್ರಕರಣಕ್ಕೆ ಅದು ಬಹಳ ಪ್ರಾಮುಖ್ಯತೆಯನ್ನ ವಹಿಸುವಂಥದ್ದು. ಸೊ ಇಲ್ಲಿ ಮತ್ತೆ ಏನಾದರೂ ಯೂಟರ್ನ್ ಹೊಡಿತಾನ ಅಥವಾ ತನ್ನ ಹೇಳಿಕೆಯನ್ನ ಏನಾದರೂ ಬದಲಿಸ್ತಾನ ಅನ್ನುವಂಥ ಅನುಮಾನಗಳು ಕೂಡ ಇರೋದು. ಹಾಗಾಗಿ ಇವತ್ತು ಕೋರ್ಟ್ ಮುಂಭಾಗ ಆತ ಹೇಳಿಕೆಯನ್ನ ನೀಡ್ತಾ ಇದ್ದಾನೆ. ಈ ಹಿಂದೆ ಅಂದ್ರೆ ಆತ ಹಿಂದೆ ನೀಡಿದಂತಹ ಒಂದು ಆರೋಪವೇ ಮಾಡಿದ ಹೇಳಿಕೆ ಸುಳ್ಳು ಅನ್ನುವಂಥ ರೀತಿಯಲ್ಲಿ ಆತ ಇವತ್ತು ಹೇಳಿಕೆ ನೀಡೋದು. ಇದರ ಜೊತೆಗೆ ಒಂದಿಷ್ಟು ಜನರ ಹೆಸರನ್ನ ಕೂಡ ಆತ ಏನು ಈ ಹಿಂದೆ ಸೂತ್ರಧಾರಿಗಳು ಅಂತ ಮೆನ್ಷನ್ ಮಾಡಿದ್ನು ಅವರ ಹೆಸರನ್ನ ಉಲ್ಲೇಖ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಸೂತ್ರಧಾರಿಗಳು ಅಂತ ಈಗ ಆರೋಪವನ್ನ ಹೊತ್ತಿದಾರೋ mahesh shetty timarodi, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮತ್ತು ಒಂದಿಷ್ಟು ಯೂಟ್ಯೂಬರ್ಗಳು, ಅದಕ್ಕೆ ಅವರ ಒಂದು ಭಾಗವಹಿಸುವಿಕೆ ಬಗ್ಗೆ ಈಗಾಗಲೇ SIT ಬೇಕಾದಂತಹ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದೆ. ಹಾಗಾಗಿ ಇವತ್ತು ಕೋರ್ಟಿನಲ್ಲಿ ಈತನ ಹೇಳಿಕೆಯ ಬಳಿಕ ಏನ್ ತೀರ್ಮಾನವಾಗುತ್ತೆ ಅನ್ನೋದೇ ಬಹಳ ಪ್ರಮುಖವಾಗಿರೋದು. ಈ ಹೇಳಿಕೆಯ ಬಳಿಕ ಸರ್ಕಾರಕ್ಕೂ ಕೂಡ ಈ ವಿಚಾರ ತಲುಪುತ್ತೆ. ಅಂದ್ರೆ ಅಧಿಕಾರಿಗಳು ಅಧಿಕೃತವಾಗಿ ಯಾವುದೇ ರೀತಿಯ ವರದಿಯನ್ನ ಈವರೆಗೂ ಕೂಡ ಸರ್ಕಾರಕ್ಕೆ ಕೊಟ್ಟಿಲ್ಲ. ಆದ್ರೆ ಸರ್ಕಾರ ಕೂಡ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಹಾಡಬೇಕು ಅನ್ನುವಂಥ ರೀತಿಯಲ್ಲಿ ನಿರ್ಧಾರಗಳನ್ನ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಹೇಳಿಕೆ ಸಂಪೂರ್ಣವಾದ ಬೆನ್ನಲ್ಲೇ ಗೃಹ ಸಚಿವ ಪರಮೇಶ್ವರ್ ಆದಿಯಾಗಿ ಈ ಪ್ರಕರಣದ ಅಂದ್ರೆ SIT ಮುಖ್ಯಸ್ಥ ಪ್ರಣವ್ ಮೋಹಂತಿ ಸೇರಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳ ಒಂದು ಸಭೆ ನಡೆಯುವ ಸಾಧ್ಯತೆಗಳು ಕೂಡ ಇದೆ. ಮುಂದಕ್ಕೆ ಇದಕ್ಕೊಂದು ಯಾವ ತರ ತಾರ್ಕಿಕ ಅಂತ್ಯವನ್ನ ನೀಡಬಹುದು ಅನ್ನುವಂತಹ ರೀತಿಯಲ್ಲಿ. ಹಾಗಾಗಿ ಈತನ ಇವತ್ತಿನ ಹೇಳಿಕೆ ಕೋರ್ಟ್ ಮುಂದೆ ಆತ ಏನ್ ನೀಡ್ತಾ ಅನ್ನೋದು ಬಹಳ ಪ್ರಮುಖವಾಗಿದೆ. ಇದರ ಜೊತೆಗೆ ಇವತ್ತು ಇನ್ನೊಂದು ಕಡೆಯಿಂದ ಈ ಅಯ್ಯಪ್ಪ, UB Ayyappa ಯಾವಾಗ ಬಂಗ್ಲೆಗುಡ್ಡೆ ಕಾಡಿನಲ್ಲಿ SIT ಅಧಿಕಾರಿಗಳು ಮತ್ತೆ ಶೋಧಕ್ಕೆ ಹೋಗ್ತಾರೋ ಭೂಮಿಯ ಮೇಲ್ಮೈಯಲ್ಲಿ ಸುಮಾರು 7 ಮಾನವ ಅವಶೇಷಗಳು ವಿದ್ ಬುರುಡೆ ಅವ್ರಿಗೆ ಪತ್ತೆಯಾಗಿರುತ್ತೆ. ಹಾಗಾಗಿ ಅದು ಯಾರದ್ದು ಅಂತ ಹುಡುಕ್ತಾ ಹೋದಂತ ಸಂದರ್ಭ ಕೊಡಗು ಮೂಲದ ವ್ಯಕ್ತಿಗೆ ಸೇರಿರುವಂತಹ ಸಾಧ್ಯತೆಗಳು ಇದೆ. ಒಂದು ಅಸ್ಥಿ ಪಂಜರ, ಯಾಕಂದ್ರೆ ಅವ್ರದ್ದು ID card ಪತ್ತೆಯಾಗಿತ್ತು ಮತ್ತು ಒಂದು ವಾಕಿಂಗ್ ಸ್ಟಿಕ್ ಕೂಡ ಪತ್ತೆಯಾಗಿತ್ತು. ಸೊ ಆ ID card ಆಧಾರದಲ್ಲಿ ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯ UB Ayyappa ಅನ್ನುವಂಥವ್ರು ಗೊತ್ತಾಗುತ್ತೆ ಮತ್ತು ಅವರು ವಾಕಿಂಗ್ ಸ್ಟಿಕ್ ಯೂಸ್ ಮಾಡ್ತಾ ಇದ್ರು ಅನ್ನೋದು ಅವರ ಕುಟುಂಬಸ್ಥರ ಮೂಲಕವೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಆ ಕುಟುಂಬಸ್ಥರನ್ನ SIT ಸಂಪರ್ಕ ಮಾಡಿತ್ತು. ಈ ಹಿಂದೆ ಕೂಡ ಅವರ ಪುತ್ರ ಇಲ್ಲಿ ವಿಚಾರಣೆಗೆ ಹಾಜರಾಗಿದ್ರು. ಸೊ ಇವತ್ತು ಕೂಡ ಮತ್ತೆ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಸೊ ಮೊನ್ನೆ ಹಾಜರಾದ ಸಂದರ್ಭ ಒಂದಿಷ್ಟು ದಾಖಲೆಗಳು, ಅಂದ್ರೆ ಅವರಿಗೆ ಸಂಬಂಧಪಟ್ಟಂತ ದಾಖಲೆ, ಅವರು ನಾಪತ್ತೆ ಆಗಿರುವಂತಹ ಕುರಿತಾಗಿ ಮಾಡಿದಂತಹ ದೂರು ಅಥವಾ ಅವರದ್ದೇನೆಲ್ಲ ಗುರುತಿನ ಚೀಟಿ ಇದೆಯೋ ಇದಕ್ಕೆಲ್ಲದರ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡೋದಕ್ಕೆ ಹೇಳಿದ್ದಾರೆ. ಹಾಗಾಗಿ ಆ ದಾಖಲೆಗಳೊಂದಿಗೆ ಅವರ ಪುತ್ರ ಜೀವನ್ ಇವತ್ತು SIT ಕಚೇರಿಗೆ ಆಗಮಿಸಿದ್ದಾರೆ. ಅವರ ವಿಚಾರಣೆ ಕೂಡ ಇನ್ನೂ ನಡೀತಾ ಇದೆ. ಇನ್ನೊಂದು ಕಡೆಯಿಂದ ಇವತ್ತು ಹೈಕೋರ್ಟ್ನಲ್ಲಿ ಈ ಉತ್ಖನನ ಭವಿಷ್ಯ ಮತ್ತೆ ಉತ್ಖನನ ಆರಂಭವಾಗುತ್ತಾ ಅನ್ನುವಂಥ ಪ್ರಶ್ನೆ ಮೂಡಿತ್ತು. ಪುರಂದರ ಮತ್ತು ತುಕಾರಾಮ್ ಏನಿದ್ದಾರೆ ಇವರು ಹೈಕೋರ್ಟ್ ಮೆಟ್ಟಿಲು ಏರಿದ್ರು, ಮತ್ತೆ ಉತ್ಖನನ ಆರಂಭ ಮಾಡಬೇಕು, ಚಿನ್ನಯ್ಯನ ಬದಲು ನಾವು ಆ ಸಮಾಧಿಗಳನ್ನ ತೋರಿಸ್ತೀವಿ, ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ ಅನ್ನುವಂಥ ರೀತಿಯಲ್ಲಿ. ಆದರೆ ಮೊನ್ನೆ ನಡೆದಂತಹ ಒಂದು ವಿಚಾರಣೆ ವೇಳೆಯಲ್ಲಿ SIT ಪರವಾಗಿರುವಂತಹ ವಕೀಲರು ಇದೊಂದು ಷಡ್ಯಂತ್ರ ಅನ್ನುವಂಥ ರೀತಿಯಲ್ಲೂ ಕೂಡ ಕೋರ್ಟ್ ಮಾಡಿದ್ರು. ಆ ಬಳಿಕ ಈ ಮುಂದಿನ ದಿನಗಳಲ್ಲಿ ಇನ್ನೂ ಯಾರಾದರೂ ಬಂದು ಈ ತರ ನಾವು ಜಾಗಗಳನ್ನ ತೋರಿಸ್ತೀವಿ ಅನ್ನುವಂಥ ರೀತಿಯಲ್ಲಿ ಕೂಡ ಹೇಳಬಹುದು. ಚಿನ್ನಯ್ಯ ಹೇಳಿರುವಂಥ ಜಾಗದಲ್ಲಿ ಈಗಾಗಲೇ ನಾವು ಉತ್ಖನನ ಮಾಡಾಗಿದೆ ಮತ್ತು ಅರ್ಜಿದಾರರು ಏನೆಲ್ಲ ಜಾಗಗಳನ್ನ ಕೋರ್ಟ್ ಮಾಡ್ತಾರೋ ಅಲ್ಲೂ ಕೂಡ ನಾವು ಬಹುತೇಕ ಹುಡುಕಾಟವನ್ನು ನಡೆಸಿದೀವಿ ಅಂತ ಕೋರ್ಟ್ ಮುಂದೆ ಹೇಳಿದರು. ಹಾಗಾಗಿ ಆ ಕೋರ್ಟ್ ಪುರಂದರ ಮತ್ತು ತುಕಾರಾಮ್ ಅವರಿಗೆ ಚಿನ್ನಯ್ಯ ನೀಡಿರುವಂಥ ಸಾಕ್ಷ್ಯಗಳಿಗಿಂತ ಮೇಲ್ಪಟ್ಟು ಅದಕ್ಕೂ ಮೇಲಿನ ಏನಾದರೂ ಸಾಕ್ಷಿಗಳು ನಿಮ್ಮ ಹತ್ರ ಇದೆಯಾ, ಪ್ರಬಲವಾದ ಸಾಕ್ಷ್ಯಗಳು ಇದ್ರೆ ಅದನ್ನ ಕೋರ್ಟ್ ಮುಂದೆ ತನ್ನಿ, ಈ ತರ ಮಾಡಿದರೆ ಮುಂದಿನ ದಿನಗಳಲ್ಲಿ ಬೇರೆ ಯಾರೋ ಬರ್ತಾರೆ, ನಾವು ಕೂಡ ಜಾಗಗಳನ್ನು ತೋರಿಸ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಸಾಕ್ಷ್ಯಗಳನ್ನ ಹಾಜರುಪಡಿಸಿ ಅನ್ನುವಂಥ ರೀತಿಯಲ್ಲೂ ಕೂಡ ಅವರಿಗೆ ಸೂಚನೆಯನ್ನು ನೀಡಲಾಗಿತ್ತು. ಹಾಗಾಗಿ ವಿತ್ ಫೋಟೋಗ್ರಾಫ್ ಇವತ್ತು ಅವರು ಸಾಕ್ಷ್ಯಗಳನ್ನು ಒದಗಿಸೋದಕ್ಕೆ ಮುಂದಾಗಿದ್ದಾರೆ. ಕೋರ್ಟ್ಗೆ ಮೆಮೋವನ್ನು ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಅಂದ್ರೆ ಆ ಫೋಟೋಗ್ರಾಫ್ನಲ್ಲಿ ಒಂದು ಅಸ್ಥಿ ಪಂಜರ, ಅದಕ್ಕೆ ಒಂದು ಡ್ರೆಸ್ ಅಂದ್ರೆ ಬಟ್ಟೆ ಬರೆ ಇರುವಂಥದ್ದೇ ಒಂದು ಅಸ್ಥಿಪಂಜರ ಪತ್ತೆಯಾಗಿರುವ ಕುರಿತಾಗಿ ಅವರೊಂದು ದಾಖಲೆಯನ್ನ ನೀಡಲಿಕ್ಕಿದ್ದಾರೆ. ಮತ್ತು ಮುಂದೆ ಯಾವ ತರ ತನಿಖೆ ಮಾಡಬೇಕು ಮತ್ತು SITಯ ತನಿಖೆ ವೇಳೆ ಅಂದ್ರೆ ಈ ಪ್ರಕರಣ ಪ್ರಾರಂಭವಾಗಿ ಸುಮಾರು 2 ತಿಂಗಳೇ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಸಿಗದಂತ ಅಸ್ಥಿಪಂಜರಗಳು ಗ್ರಾಮಸ್ಥರು ಹೋಗಿ ಹುಡುಕಾಟ ಮಾಡಿದ ಸಂದರ್ಭ ಅಂದ್ರೆ ವಿಠಲ್ಗೌಡ ಹೇಳಿಕೆ ಆಧಾರದಲ್ಲಿ ಸಿಕ್ಕಿದೆ ಅನ್ನುವಂಥ ರೀತಿಯ ಒಂದು ವಿಚಾರವನ್ನ ಕೂಡ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಬೇರೆ ಯಾರೋ ಬಂದು ಸಾಕ್ಷಿ ಹೇಳೋ ಬದಲು, ಬೇರೆ ಯಾರೋ ತೋರಿಸುವ ಬದಲು ಗ್ರಾಮಸ್ಥರಿಗೆ ಇದರ ಗ್ರೌಂಡ್ ರಿಯಾಲಿಟಿ ಗೊತ್ತಿದೆ. ಹಾಗಾಗಿ ನಾವು ಗ್ರಾಮಸ್ಥರಾಗಿರುವಂಥ ಕಾರಣದಿಂದಾಗಿ ನಮಗೆ ಆ ಒಂದು ಅಸ್ಥಿಪಂಜರಗಳನ್ನ ಹುಡುಕೋದಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು. ಕನಿಷ್ಠ ಮೂರನ್ನಾದರೂ ನಮಗೆ ಉತ್ಖನನ ಮಾಡೋದಕ್ಕೆ ಅವಕಾಶ ಮಾಡಿ. ಇನ್ ಕೇಸ್ ಆ 3 ಜಾಗದಲ್ಲಿ ನಾವು ಹುಡುಕಾಟ ಮಾಡಿದ ಸಂದರ್ಭ ಏನು ಸಿಗದೆ ಹೋದ್ರೆ SIT ಅವರು ಆ ಉತ್ಖನನವನ್ನು ಅಲ್ಲೇ ಸ್ಟಾಪ್ ಮಾಡಲಿ ಅನ್ನುವಂಥ ರೀತಿಯಲ್ಲೂ ಕೂಡ ಕೋರ್ಟ್ ಮುಂದೆ ವಿಶೇಷ ಮನವಿಯನ್ನ ಸಲ್ಲಿಸಲಿಕ್ಕಿದ್ದಾರೆ. ಇನ್ ಕೇಸ್ ಮತ್ತೆ ಮರು ಉತ್ಖನನ ಆರಂಭ ಮಾಡೋದೇ ಆಗಿದ್ರೆ ಡಿಸ್ಟ್ರಿಕ್ಟ್ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರ ಸಮ್ಮುಖದಲ್ಲಿ GPR ಮತ್ತು ಈ ಸ್ನಿಫರ್ ಡಾಗ್ಸ್ ಏನಿದೆ ಇದರ ಮೂಲಕ ಅಂದ್ರೆ ಶ್ವಾನದಳದ ಮೂಲಕ ಹುಡುಕಾಟವನ್ನ ಮಾಡಬೇಕು. ಬಹಳ ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ಹುಡುಕಾಟವನ್ನ ಮಾಡೋದಕ್ಕೆ ಅವಕಾಶವನ್ನ ಕೊಡಬೇಕು. ಯಾಕಂದ್ರೆ ಬಹಳ ದಟ್ಟವಾದ ಕಾಡು ಮತ್ತು ನಿರಂತರವಾಗಿ ಮಳೆಯಾಗುವಂತ ಪ್ರದೇಶ. ಈ ಕಾರಣದಿಂದಾಗಿ ಮಣ್ಣಿನ ಅಡಿಗೆ ಹಾಕಿದಂತಹ ಮೃತದೇಹದ ಮೂಳೆಗಳು ಅದು ಬೇರೆ ಕಡೆ ಮಿಸ್ಪ್ಲೇಸ್ ಆಗೋದು ಅಥವಾ ಅದು ಮಣ್ಣಿನಲ್ಲಿ ಕರಗುವಂತ ಸಾಧ್ಯತೆಗಳು ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಕೋರ್ಟ್ಗೆ ಮನವಿ ಮಾಡಿದ್ದಾರೆ. ಹಾಗಾಗಿ ಸಾಕ್ಷ್ಯಾಧಾರಗಳನ್ನ ಪರಿಗಣಿಸಿ ಮುಂದೆ ನ್ಯಾಯಾಲಯ ನ್ಯಾಯಾಧೀಶರಾಗಿರುವಂತಹ ನಾಗಪ್ರಸನ್ನ ಅವರ ಪೀಠ ಏನ್ ನಿರ್ಧಾರ ಮಾಡುತ್ತೆ ಅನ್ನೋದು ಬಹಳ ಪ್ರಮುಖವಾಗಿರೋದು. ಇದು ಮುಂದಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವವಾದ ಬೆಳವಣಿಗೆ. ಮತ್ತೆ ಉತ್ಖನನಕ್ಕೆ ಏನಾದರೂ ಆದೇಶ ಸಿಗುತ್ತಾ ಅಥವಾ ಇವರ ಅರ್ಜಿ ತಿರಸ್ಕೃತವಾಗುತ್ತಾ, ಇದು ಸದ್ಯ ಮೂಡಿರುವಂತಹ ಪ್ರಶ್ನೆ. ದಶರಥ್.
Thank you Aditya.